ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸೂಕ್ಷ್ಮ ನೀರಾವರಿ ಸಬ್ಸಿಡಿ ಯೋಜನೆ ಅಂತೇಳಿ ಜಾರಿ ಮಾಡಿದ್ದಾರೆ. ಇದರಲ್ಲಿ 19,000ದಿಂದ 26,000 ತನಕ ಹಣ ಸಿಗತ್ತೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಇಲ್ಲಿ 19,000ದಿಂದ ಇಲ್ಲಿ 26,000 ತನಕ ಹಣ ಸಿಗತ್ತೆ. ಅದರಲ್ಲಿ ಕೆಲವರಿಗೆ 22,000 ತನಕ ಕೂಡ ಹಣ ಸಿಗತ್ತೆ. ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕು. ಅದರಲ್ಲಿ ಎಷ್ಟು ಎಕರೆಗೆ ಎಷ್ಟು ಹಣ ಸಿಗತ್ತೆ ಅದನ್ನು ಕೂಡ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಕೊನೆ ದಿನಾಂಕ ಯಾವುದು, ಯಾವೊಂದು ರೈತರಿಗೆ ಸಿಗತ್ತೆ ಮತ್ತೆ ಅದರ ಸಲುವಾಗಿ ಕೊಡ್ತಿದ್ದಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಪಡ್ಕೋತೀರ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಹೊಸ ಹೊಸ ಸ್ಕೀಮ್ ಅನ್ನ ಜಾರಿ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಹೊಸ ಹೊಸ ಮಾಹಿತಿಗಳನ್ನ ತಿಳಿಸ್ತಾನೆ ಇರ್ತಾರೆ. ಈಗ ಸೂಕ್ಷ್ಮ ನೀರಾವರಿ ಸಬ್ಸಿಡಿ ಯೋಜನೆ ಅಂತೇಳಿ ಜಾರಿ ಮಾಡಿದ್ದಾರೆ. ಇದಕ್ಕೆ ಎಷ್ಟು ಎಕರೆಗೆ ಎಷ್ಟು ಸಬ್ಸಿಡಿ ಬರತ್ತಂತ ಒಂದೊಂದು ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಯಾವೊಂದು ರೈತರದು 1 ಎಕರೆ ಇದೆ, 2 ಎಕರೆ ಇದೆಯಲ್ಲ, ಅಂತವ್ರಿಗೂ ಎಷ್ಟು ಸಬ್ಸಿಡಿ ಸಿಗತ್ತೆ ಅದನ್ನ ನೋಡ್ಕೊಳ್ಳಿ. ಈ ಒಟ್ಟಾರೆ 2.5 ಎಕರೆ ಇದ್ದಂತ ಸೂಕ್ಷ್ಮ ನೀರಾವರಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ರೈತರು ಅವರಿಗೆ 26,000 ತನಕ ಹಣ ಬರತ್ತೆ. ಸರ್ಕಾರದಿಂದ ಸಬ್ಸಿಡಿ ರೂಪದಲ್ಲಿ ಕೂಡ ಆಗತ್ತೆ. ಅದರಲ್ಲಿ 19,000 ರೂಪಾಯಿ ವಾಪಸ್ಸು ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಉಳಿದಂತ ಎಷ್ಟು ಸಬ್ಸಿಡಿ ಐತ್ ನೋಡಿ, 19,000 ರೂಪಾಯಿ ಕಟ್ಟಿದ್ರೆ ಸುಮಾರು ಎಷ್ಟು ಉಳಿತಾಯ ಐತ್ ನೋಡಿ, 6,000ರಿಂದ 7,000 ರೂಪಾಯಿ ನಿಮಗೆ ಉಳಿತಾಯ ಆಗತ್ತೆ. ಅಂದ್ರೆ ಸಬ್ಸಿಡಿ ಸಿಗತ್ತೆ. ಇದು ಒಂದು ಕಡೆ ಆದ್ರೆ, ಇದು 2ರಿಂದ 2.5 ಎಕರೆ 3 ಎಕರೆ ತನಕ ಇರುವಂತ ರೈತರಿಗೆ ಒಂದು ಕಡೆ ಆದ್ರೆ, ಅದೇ ರೀತಿಗೆ 5 ಎಕರೆ ಜಮೀನು ಇದ್ದಂತ ಅಭ್ಯರ್ಥಿಗೆ ಸಬ್ಸಿಡಿ ಎಷ್ಟು ಸಿಗಬಹುದು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಇಲ್ಲಿ 5 ಎಕರೆ ಜಮೀನು ನೀವು ಸೂಕ್ಷ್ಮ ನೀರಾವರಿ ಅಳವಡಿಸಬೇಕಾದರೆ ಅರ್ಜಿ ಸಲ್ಲಿಸಿದ ನಂತರ ನೀವು ಸುಮಾರು 6,000 ರೈತರು ಸರಾಸರಿಗೆ ಪಾವತಿ ಮಾಡಬೇಕಾಗುತ್ತದೆ. ಉಳಿದ ಹಣ 28,000 ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಅಂದ್ರೆ ನಿಮಗೆ 50,000 ತನಕ ಹಣ ಕಳಿಸ್ಕೊಡ್ತಾರೆ. ಕರ್ನಾಟಕ ರಾಜ್ಯದ 600 ರೈತರಿಗೆ ಸಂಬಂಧಪಟ್ಟಂತೆ ಸರಾಸರಿ ಮಾಡ್ತಾರೆ. ಅದರಲ್ಲಿ ಏನ್ ಬರತ್ತೆ ಆ ಒಂದು ಉಳಿತಾಯ ಹಣ ಇರತ್ತಲ್ಲ ವಾಪಸ್ ಕಟ್ಟಬೇಕು. 50,000 ರೂಪಾಯಿ ಕೊಡ್ತಾರೆ, ಅದರಲ್ಲಿ 28,000 ರೂಪಾಯಿ ಪಾವತಿ ಮಾಡಬೇಕು. ಅದರಲ್ಲಿ ಉಳಿದಂತ ಹಣ ನಿಮ್ ಕಡೆ ಇರತ್ತೆ. ಈಗ 50% ಅಂತ ತಿಳ್ಕೊಳ್ಳಿ, ಅದರಲ್ಲಿ 20% ವಾಪಸ್ಸು ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಉಳಿದಂತ 30% ನಿಮ್ಮ ಬಳಿ ಇರತ್ತೆ. ಈ ರೀತಿಯಾಗಿ ಸಬ್ಸಿಡಿ ಕೊಡ್ತಿದ್ದಾರೆ ಈ ಒಂದು ನೀರಾವರಿ ಸೂಕ್ಷ್ಮ ನೀರಾವರಿ ಯೋಜನೆ ಅಡಿಯಲ್ಲಿ. ಅದೇ ರೀತಿಯಾಗಿ ಅಪ್ಲೈ ಮಾಡೋರು ww.com pmksy.gov.inಗೆ ಭೇಟಿ ನೀಡ್ಕೊಂಡು ಅಪ್ಲೈ ಮಾಡಬೇಕು. ಅಥವಾ ಹತ್ತಿರದ ಕೃಷಿ ಇಲಾಖೆಗೆ ಭೇಟಿ ಕೊಡಿ, ಅಲ್ಲಿ ಅಪ್ಲೈ ಮಾಡಿ. ಆನ್ಲೈನಲ್ಲಿ ಆಫ್ಲೈನಲ್ಲಿ ಎರಡು ಅವಕಾಶ ಇರತ್ತೆ. ಇದರಿಂದ ಏನೇನು ಪ್ರಯೋಜನ ನೋಡಿ, ನೀರಿನ ಉಳಿತಾಯ 40% 60% ಉಳಿತಾಯ ಆಗತ್ತೆ. ಈ ಒಂದು ಬೆಳೆಯ ಉತ್ಪಾದನೆ ಹೆಚ್ಚಳ ಆಗತ್ತೆ. ವಿದ್ಯುತ್ ಮತ್ತು ಉಪಕರಣಗಳ ಕಡಿಮೆ ಆಗತ್ತೆ. ಅದೇ ರೀತಿಯಾಗಿ ಎಣ್ಣೆ ಮತ್ತು ರಾಸಾಯನಿಕ ಗೊಬ್ಬರಗಳ ಬಳಕೆ ಕಡಿತ ಸ್ವಲ್ಪ ಕಡಿಮೆ ಆಗತ್ತೆ.
ನೋಡಿ, ಇದರಿಂದ ಪ್ರಯೋಜನ ಏನಂತ ತಿಳಿಸ್ಕೊಡ್ತಾನೆ. ಈ ಒಂದು ಸೂಕ್ಷ್ಮ ನೀರಾವರಿ ಯೋಜನೆಯಿಂದ ನೀರಿನ ಸಮರ್ಥ ಬಳಕೆ ಇರತ್ತಲ್ಲ, ಡ್ರೌಟ್ ಅದೇ ರೀತಿಯಾಗಿ ಪದ್ಧತಿ ಮೂಲಕ ನೀರನ್ನು ಉಳಿತಾಯ ಮಾಡುವುದು ಇದೇ ಒಂದು ಯೋಜನೆಯಲ್ಲಿ ಇರತ್ತ. ಉತ್ತಮ ಬೆಳೆ ಉತ್ಪಾದನೆ ಮಾಡೋದು, ಅದೇ ರೀತಿಯಾಗಿ ನಿಮ್ಮ ಒಂದು ಕೃಷಿ ಇರತ್ತಲ್ಲ, ಕಡಿಮೆ ನೀರಿನಲ್ಲಿ ಹೆಚ್ಚಿನ ಬೆಳೆ ಕೂಡ ಬೆಳೆಸೋದು, ಇದಕ್ಕೆ ಸಂಬಂಧಪಟ್ಟಂತಾಗಿರತ್ತೆ. ಒಟ್ಟಾರೆ ಹಣ ಪಡೆದುಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬರ್ತಾರೆ, ನಿಮ್ಮ ಒಂದು ಹೊಲದಲ್ಲಿ ಏನೇನು ಮಾಡಬೇಕು, ಯಾವ ರೀತಿಯ ಬೆಳೆ ಬೆಳಿಬೇಕು, ಎತ್ತರ ಸಲ ಮಾಡಬೇಕು, ಅದರ ಬಗ್ಗೆ ಹೇಳ್ತಾರೆ. ಅದನ್ನು ತಿಳ್ಕೊಂಡು ಅದಕ್ಕೆ ಸಬ್ಸಿಡಿ ತೆಗೆದುಕೊಂಡು ಅವ್ರು ಹೇಳ್ದಂಗೆ ಮಾಡಿದ್ರೆ ಸ್ವಲ್ಪ ಕಡಿಮೆ ಉಳಿತಾಯ ಆಗತ್ತೆ, ಜಾಸ್ತಿ ಹಣ ಬರತ್ತೆ, ಅದೇ ರೀತಿಯಾಗಿ ಜಾಸ್ತಿ ಕೂಡ ಬೆಳಿಬಹುದು. ನೋಡಿ, ಇಷ್ಟ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತೊಂದು ಹೇಳ್ತೇನೆ ರೈತರಿಗೆ ಸಂಬಂಧಪಟ್ಟಂತೆ. ನೋಡಿ, ರೈತರು ಅವ್ರ ಮಾತು ಇವ್ರ ಮಾತು ಕೇಳಿ ಯಾರು ಕೂಡ ಬೆಳೆಯಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮೊಂದು ಬ್ರ್ಯಾಂಡ್ ಆಗಿರತ್ತೆ ಅದು, ನಿಮ್ಮ ಒಂದು ಹೊಲನೇ ಬ್ರ್ಯಾಂಡು. ಅದರಲ್ಲಿ ನಿಮ್ಮೊಂದು ಸರಿಯಾಗಿರುವಂತ ಖಾತಾ, ರಸಗೊಬ್ಬರ ಹಾಕೋಕ್ಕಿಂತ ಮುಂಚಿತವಾಗಿ ಒಳ್ಳೆ ಖಾತಾನ ಯೂಸ್ ಮಾಡಿ. ಆ ಒಂದು ಒಳ್ಳೆ ಖಾತಾನ ಯೂಸ್ ಮಾಡಿದ್ರೆ ಸರಿಯಾಗಿ ಬೆಳೆ ಬರತ್ತೆ, ಸರಿಯಾಗಿ ನೀರ್ ಹಾಸಿದ್ರೆ ಬೆಳೆ ಬಂದೇ ಬರತ್ತೆ. ಈಗ ಕಂಪನಿಯವ್ರು ನೋಡಿ, ಬೇರೆ ಯಾವುದೇ ಒಂದು ಕಂಪನಿ ತಗೊಳ್ಳಿ, ಅವರೊಂದು ಕಂಪನಿಯವ್ರು ಬೇರೆ ಯಾರಿಗೂ ಕೂಡ ಹೇಳ್ಸೋದಿಲ್ಲ, ಅವರಿಂದ ಹೇಳ್ಸ್ಕೋದಿಲ್ಲ, ಇವರಿಂದ ಹೇಳ್ಸ್ಕೋದಿಲ್ಲ, ಅವರೊಂದು ಬೆಳೆಸ್ತಾರೆ, ಅವರೇ ಹಣ ಲೂಟಿ ಮಾಡ್ಕೋತಾರೆ. ಅದೇ ರೈತರು ಬೇರೆದವ್ರು ಕೂಡ ಹೇಳ್ಸ್ಕೊಂಡು ಮತ್ತು ಕಡಿಮೆ ಬೆಳೆಗಳು ಬೆಳೆಯುತ್ತವೆ ಅಂತ ಒಂದು ದುರದೃಷ್ಟ ಮಾಡ್ಕೋಬೇಡಿ. ಈ ಯೋಜನೆ ಮುಖಾಂತರಾಗಿ ಸೌಲಭ್ಯ ಪಡೆದುಕೊಳ್ಳಿ, ಹಣವನ್ನ ಪಡೆದುಕೊಳ್ಳಿ. ಆದ್ರೆ ಅಧಿಕಾರಿಗಳು ಬರ್ತಾರೆ, ಅವರಿಂದ ಹೇಳ್ಸ್ಕೊಳ್ಳೋದು ಇವರಿಂದ ಹೇಳ್ಸ್ಕೊಳ್ಳೋದು ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಒಂದು ಬ್ರ್ಯಾಂಡ್ ಆಗಿರತ್ತೆ ಅದು, ರೈತನ ಒಂದು ಬ್ರ್ಯಾಂಡು, ಅಲ್ಲಿರುವಂತ ಆ ಒಂದು ಬೆಳೆ ಇರತ್ತಲ್ಲ, ಆ ರೈತ ಬಿಟ್ಟು ಬೇರೆ ಯಾರಿಂದಾನೇ ಈ ಒಂದು ಬೆಳೆ ಬೆಳೆಯೋದಕ್ಕೆ ಆಗೋದಿಲ್ಲ, ಹಣ ಕೊಡೋದಕ್ಕೆ ಆಗೋದಿಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಒಂದು ಬ್ರ್ಯಾಂಡ್ ಆಗಿರತ್ತೆ ಅದು, ರೈತನೇ ಬ್ರ್ಯಾಂಡು. ನಮ್ಮ ಒಂದು ಭಾರತದ ಬೆನ್ನೆಲುಬು ಯಾರಿಗಂತಾರೆ ಹೇಳಿ, ಇಲ್ಲಿ ಯಾರಿಗೆ ಶಿಕ್ಷಕಗನ್ನಲ್ಲ, ಪೊಲೀಸಿಗನ್ನಲ್ಲ, ಆರ್ಮಿಗನ್ನಲ್ಲ, ರೈತಗಂತಾರೆ. ಇದೊಂದು ಅರ್ಥ ಮಾಡ್ಕೋಬೇಕು. ಈ ಒಂದು ಸರ್ಕಾರದಿಂದ ಸೌಲಭ್ಯ ಪಡೆದುಕೊಳ್ಳಿ, ಆದ್ರೆ ನಿಮ್ಮ ಒಂದು ಮನಸ್ಸಿಗೆ ಬಂದಂತೆ ರೈತರ ಬುದ್ಧಿಯನ್ನು ಉಪಯೋಗ ಮಾಡಿಕೊಂಡು ರೈತರ ತರ ಬೆಳೆಯನ್ನ ಬೆಳೆಸಿ, ಅವ್ರ ಮಾತು ಇವ್ರ ಮಾತು ಕೇಳಿ ಯಾರು ಕೂಡ ಕಡಿಮೆ ಹಣ ಖರ್ಚಾಗತ್ತೆ ಅಂತೇಳಿ ಕಡಿಮೆ ಬೆಳೆದು ಬೆಳೆಯೋದು ಆ ರೀತಿ ಮಾಡಕ್ ಹೋಗ್ಬೇಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತೇಳಿ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ, ನಿಮ್ಮ ಒಂದು ಸಂದ್ರ ಶೇರ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.